ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಶನಿವಾರದ ವ್ಲಾಗು. ಸಂಡೇ ಸ್ವಲ್ಪ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನನಗೆ ಶನಿವಾರನೂ ಕೂಡ ನಮ್ಮ ಮನೆ ವಾರ ಆಗಿರೋದ್ರಿಂದ ಸ್ವಲ್ಪ ಭೀಮನ ಅಮಾವಾಸ್ಯೆಗೆ ನಾಳೆಗೂ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಮನೆ ಒರೆಸೋದು, ಗುಡಿಸೋದು, ಸ್ವಲ್ಪ ಧೂಳೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಇತ್ತಲ್ಲ. ಇನ್ನು ಶನಿವಾರ ಇದು ಶನಿವಾರದ ವ್ಲಾಗು. ಶನಿವಾರ ನಮ್ಮ ಮನೆ ವಾರ ಆಗಿರೋದ್ರಿಂದ ನನಗೂ ಸ್ವಲ್ಪ ಕೆಲಸ ಇತ್ತು. ವಿಡಿಯೋ ಎಡಿಟಿಂಗ್ ಅಂತ ಏನು ನನಗೂ ಕೂಡ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೆ ನಾನು ಶನಿವಾರ ಮತ್ತು ಭಾನುವಾರದ ಎರಡೂ ವ್ಲಾಗ್ ಕೂಡ ಇದರಲ್ಲೇ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ನು ಶನಿವಾರ ನಾನು ಟೊಮೆಟೊ ಬಾತ್ ಮಾಡ್ದಿರೋ ತುಂಬ ಟೈಮ್ ಆಗಿತ್ತು. ರೈಸ್ ಐಟಮ್ ತಿನ್ನೋದು ಕಡಿಮೆ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ, ಹಾಗಾಗಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಟೊಮೆಟೊ ಬಾತ್ನ ರೆಡಿ ಮಾಡ್ತಾಯಿದ್ದೆ. ನೆಕ್ಸ್ಟು ತಿಂಡಿ ಎಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ಪೂಜೆ ಮಾಡೋಣ ಸ್ನಾನ ಮಾಡ್ಕೊಂಡು ಅಂತ ಸ್ನಾನ ಮಾಡಿ ಪೂಜೆನೂ ಕೂಡ ಮುಗೀತು ನಂದು. ಆ್ಯಕ್ಚುಲಿ ನಾನು ಕೂದಲಿಗೆ ಹೇರ್ ಕಲರ್ ಮಾಡಿಸಿದ್ದೆ, ಅದು ಎಲ್ಲ ಲೈಟಾಗಿ ಹೋಗ್ಬಿಟ್ಟಿದೆ. ನಾನು ರೆಡ್ ಕಲರ್ ಮಾಡಿಸಿದ್ದೆ ಕೂದಲಿಗೆ ಹೇರ್ ಕಲರು, ತುಂಬಾ ಸಖತ್ತಾಗಿ ಕಾಣ್ತಾ ಇತ್ತು ಮಾತ್ರ. ಇಲ್ಲಿ ಇಲ್ಲಿ ಮಾತ್ರ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಹೊರಟೋಗಿದೆ. ಸಖತ್ತಾಗಿ ಕಾಣ್ತಿತ್ತು, ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಇಲ್ಲಿ ಮತ್ತು ನಾನು ಬ್ಯಾಕ್ ಸೈಡ್ ಹಾಕ್ಸಿದ್ದೆ. ಇಲ್ಲಿ ಇಲ್ಲಿ ನೋಡ್ಬೋದು. ಮುಂಚೆ ತುಂಬಾ ಕೂದಲು ಉದ್ದ ಇತ್ತು, ಇವಾಗ ಶಾರ್ಟ್ ಕೂದಲು ತುಂಬ ಉದುರ್ತಿದೆ ಅಂತ ನಾನು ಶಾರ್ಟ್ ಮಾಡಿಸ್ಬಿಟ್ಟಿದ್ದೀನಿ. ಬೆಳೆಸ್ಬೇಕು ಇನ್ನೂ ಕೂದಲು. ನಂದು ಇಷ್ಟೇ ಇಷ್ಟು ನಾನು ಆಗೋಗ್ಬಿಟ್ಟಿತ್ತು ಕೂದಲು, ಫುಲ್ ಉದುರ್ತಿದೆ ಅಂತ ನಾನು ಕಟ್ ಮಾಡಿಬಿಟ್ಟಿದ್ದೆ. ಈಗ ಬೆಳೆಸ್ತಾ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಏನು ಕತೆ ಅಂತ. ಇನ್ನು ಯುಕ್ತನೂ ಕೂಡ ಮಲ್ಕೊಂಡು ತೋರಿಸ್ತೀನಿ ಬನ್ನಿ.
ಆಚೆ ಸಿಕ್ಕಾಪಟ್ಟೆ ಮಳೆ, ನೀವು ನೋಡಿ. ನಾನು ಹಾಕಿರೋ ರಂಗೋಲಿ ಎಲ್ಲ ಪೂರ್ತಿ ಹೊರ್ಟೋಗಿದೆ ನೀರಲ್ಲಿ ತೇಲ್ಕೊಂಡು. ಇದೇ ನೀರೇ ನಾನು ಹೇಳಿದ್ದು, ನಮ್ಮ ಮನೆ ಮುಂದೆ ಅಷ್ಟು ನೀರು ನಿಂತ್ಕೊಳ್ಳುತ್ತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ನೋಡ್ಬೋದು ಹೇಗಾಗಿದೆ ಅಲ್ಲಿ ಮುಂದೆ ಅಂತ. ಏನು ಮಾಡ್ತಾ ಇದ್ದೀರಾ? ಯೋಗಾಸನ. ಪೂಜೆ ಎಲ್ಲ ಮಾಡಿದ್ದಾಯಿತು, ಇನ್ನು ತಿಂಡಿನೂ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಮಧ್ಯಾಹ್ನಕ್ಕೆ ನೆನ್ನೆ ಮಾಡಿದ್ದೆ ಸ್ವಲ್ಪ ಮಡಿಕೆ ಹುಳಿಕಾಳು ಸಾರಿದೆ. ಇನ್ನು ನನ್ನ ಸ್ಯಾರಿ ಕಲೆಕ್ಷನ್ಸು ನಿನ್ನೆ ನಾನು ವಿಡಿಯೋ ಮಾಡಿದೆ, ಆದರೆ ನಂದು ವಿಡಿಯೋ ಅರ್ಧ ಮಾತ್ರ ಬಂದಿದೆ. ಸೊ ನಾನು ಅಪ್ಲೋಡ್ ಮಾಡ್ತೀನಿ ಅದನ್ನು ಕೂಡ. ಯುಕ್ತ ಹಾಯ್ ಮಾಡಿತ್ತು. ಹಾಯ್. ಸೊ ಪೂಜೆ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪ ನಾನು ಆಂಟಿ ಸ್ವಲ್ಪ ಹೊರಗಡೆ ಹೋಗಿದ್ದು, ಹೋಗೋಣ ಅಂತ. ಯುಕ್ತ ಕೂಡ ಎದ್ದಿರಲಿಲ್ಲ. ಯುಕ್ತನು, ಯುಕ್ತ ಹಾಯ್ ಹಾಯ್ ಹೇಳು ಮನೆ. ಹಾಯ್, ಬೇಗ ಕೂಡಿ ಹೋಗೋಣ. ಆಂಟಿ ಏನು ಮಾಡ್ತಾರೆ ನೋಡೋಣ. ಆಂಟಿ ಏನು ಮಾಡ್ತಾ ಇದ್ದೀರಾ? ಆಯ್ತಾ ಎಲ್ರದ್ದು ಸ್ನಾನ? ಆಯ್ತಾ ಸ್ನಾನ? ಅಯ್ಯೋ, ಜುಟ್ಟು ಹಾಕೊಂಡಿದ್ದೀಯಾ? ಆಹಾ, ಎಷ್ಟು ಚೆನ್ನಾಗಿದ್ಯಾ ಸಿರಿ. ಬಾಯ್ಲಿ ಹತ್ರ ಬಾಯ್ಲಿ. ಇವಳು ಫಸ್ಟ್ ಟೈಮ್ ಜುಟ್ಟು ಕಟ್ಟಿಸ್ಕೊಳ್ತಾ ಇರೋದು. ಜುಟ್ಟನ್ನ ಕಟ್ಟಿಸ್ಕೊಳ್ಳೋದೇ ಇಲ್ಲ, ಅಪರೂಪ ಇವಳು ಜುಟ್ಟು ಕಟ್ಟಿಸ್ಕೊಳ್ಳೋದು. ಜುಟ್ಟು ಕಟ್ಟಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾಳು ನೋಡಿ. ಹಾಯ್ ಮಾಡು ಸಿರಿ. Hi, welcome back to my YouTube channel ಹೇಳು. <laughs> Welcome back to my YouTube channel. ನೀ ಹೇಳು ಜನ್ವಿ.
ಲೀಲಾಂಟಿ, ನೀವು ಹೇಳಿ. ಯಾಕೆ ಬೇಡ ಅದೆಲ್ಲ? ಯಾಕೆ ಬೇಡ? ನ್ಯಾಚುರಲ್ ಆಗೇ ತೋರಿಸ್ಬೇಕು ಆಂಟಿ ಯಾವಾಗ್ಲೂ. ವೇಷ ಬಾಸೆ ದ್ವಾಸೆ, ನಮ್ಮ ಆಂಟಿ ಹೇಳೋದು ಹಂಗೆ ಕೇಳಿಸ್ಕೊಳ್ಳಿ. ವೇಷ ವಾಸೆ ಬಾಸೆ ದೋಸೆ ದ್ವಾಸೆ. ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಸಿರಿ ನೀನು. ಎಲ್ರಿಗೂ ನಮಸ್ಕಾರ ಅಂತ ಹೇಳು. ಎಲ್ರಿಗೂ ಹೇಳ್ಸಿರಿ, ಎಲ್ಲರಿಗೂ ನಮಸ್ಕಾರ. ನೋಡಿ, ನಮ್ಮ ಪುಟಾಣಿ ಕೈಯಲ್ಲಿ ಒಂದು ನಮಸ್ಕಾರ ಮಾಡ್ತಿದ್ದಾಳೆ. ಹೇಗಿದ್ದಾಳೆ ನಮ್ಮ ಸಿರಿ? ಮತ್ತೆ ಆಯ್ತಾ ಟ್ಯೂಷನ್ ಜಾನ್ವಿ? ಹೋಗಿ ಬಂದ ಸಿರಿ? ಬಾ ಹೋಗೋಣ ನಮ್ಮ ಮನೆಗೆ ಬಾ ಜಾನ್ವಿ. ಆಂಟಿ ಬರಲ್ಲ ಬರಲ್ಲ.
ಇದು ಸಂಡೇ ಬೆಳಗ್ಗೆದು ವ್ಲಾಗು. ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಪೂಜೆ ಮಾಡಿ ರಂಗೋಲಿ ಹಾಕಿದ್ದೆ. ರಂಗೋಲಿ ಹಾಕಿದಾಗ ಮಳೆ ನೀರೆಲ್ಲ ತುಂಬ ಗಾಳಿಯಿಂದಾಗಿ ಎಚ್ಲೊಡ್ದಿತ್ತು. ಸೊ ಅದಕ್ಕೆ ಮತ್ತೆ ಎಲ್ಲ ನೀಟ್ ಮಾಡಿಬಿಟ್ಟು ಮತ್ತೆ ನೆಲ ಒರೆಸಿ ಕಸ ಗುಡಿಸಿ ಇನ್ನು ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಸಾಮಾನು ಹೇಗಿದ್ರು ನಾನು ಶನಿವಾರ ತೊಳೆದಿದ್ದೆ, ಹಾಗೆ ಎಲ್ಲ ಇದು ಮಾಡಿದ್ದೆ. ಇನ್ನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂತೆಲ್ಲ ಪೂಜೆ ರೆಡಿ ಮಾಡ್ತಿದ್ದೆ. ಇನ್ನು ಭೀಮನ ಅಮಾವಾಸ್ಯೆ ಟೈಮಲ್ಲಿ ಗಂಡಂದು ಪಾದ ಪೂಜೆ ಮಾಡೋದ್ರಿಂದ ಅವ್ರಿಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಭೀಮನಂಥ ಬಲ ಬರುತ್ತೆ ಅಂತ ಆಗಿನ ಕಾಲದಿಂದನೂ ಒಂದು ನಂಬಿಕೆ. ಆಗಿನ ಕಾಲದ ಪದ್ಧತಿಯಿಂದನೂ ನಮ್ಮ ಕನ್ನಡದಲ್ಲಿ ಇರೋ ಒಂದೊಂದು ಸಂಪ್ರದಾಯ ಕೂಡ ಮಾಡುವಾಗ ತುಂಬಾ ಖುಷಿಯಾಗುತ್ತೆ. ನಾನು ಅದು ಇದು ನಂದು ಬಾಣ್ತನ ಆಗಿರ್ಬೋದು, ನನ್ನ ಪ್ರೆಗ್ನೆನ್ಸಿ ಆಗಿರ್ಬೋದು, ನನಗೆ ಅವರು ಸಿಕ್ಕಿದ್ದೆ ಅಂತಲೇ ನಾನು ಒಂದೇ ವರ್ಷ ಅವ್ರಿಗೆ ಪೂಜೆ ಮಾಡಿದ್ದು. 2 ವರ್ಷ ಅವ್ರಿಗೆ ನಾನು ಪೂಜೆ ಮಾಡೋಕ್ಕಾಗಿಲ್ಲ, 1 ವರ್ಷ ನಾನು ಅವ್ರಿಗೆ ಪೂಜೆ ಮಾಡೋಕ್ಕಾಗಿಲ್ಲ. ಇದು 3ನೇ ವರ್ಷಕ್ಕೆ ಸಿಕ್ಕಿತ್ತು. ಅದನ್ನೇ ನಾನು ಹೇಳ್ಬಿಟ್ಟು ಅವ್ರಿಗೆ ಪೂಜೆ ಮಾಡ್ತಾಯಿದ್ದೆ. ನನಗೆ ಪೂಜೆ ಮಾಡೋದ್ರಿಂದ ತುಂಬಾ ಒಂಥರ ಖುಷಿ ಆಯಿತು, ಒಳ್ಳೆ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಕ್ತು.
ಏನೋ ಒಂಥರ ಅದು ಆ ದಿನದಲ್ಲಿ ಏನು ನಾವು ಮಾಡಬೇಕು ಅದನ್ನೇ ಮಾಡಿದ್ರೆ ತುಂಬ ಒಳ್ಳೆಯದು ಅಲ್ವಾ, ಆ ಥರ.
ಹೇಳಿ ಹೇಳಿ.
ಯಾವತ್ತು ಫಸ್ಟ್ ಗಂಡಸರಿಗೆ ಮನೆ ಬಾಕಿಲು ಮಾಡ್ತಾರೆ.
ಅದು ಮರ್ತೋಯ್ತು, ತಪ್ಪಾಯಿತು ದೊಡ್ಡವರೇ. ನಮ್ಮ ಸಂಪ್ರದಾಯ ಈ ಥರ, ನಾವು ಈ ಥರ ಮಾಡಿದ್ದೀವಿ. ನಾವು ಅವಾಗಿಂದನೂ ನಡ್ಸ್ಕೊಂಡು ಬಂದಿರೋದು. ನನಗೆ 3 ವರ್ಷದಿಂದನೂ ಸರಿಯಾಗಿ ಅವ್ರು ಸಿಗ್ತಿರ್ಲಿಲ್ಲ, ಯಾಕೆಂದರೆ ನಂದು ಬಾಣ್ತನ ಅದು ಇದು ಅಂತ ಅಂದ್ಕೊಂಡು ಹಂಗೆ ಆಯಿತು. ನಾನು ಒಂದೇ ವರ್ಷ ಪೂಜೆ ಮಾಡಿದ್ದು ಮದುವೆ ಆದಾಗಿಂದ. ಈ ಸತಿ ಪೂಜೆ ಮಾಡ್ತಿದ್ದೀನಿ, ತುಂಬಾ ಖುಷಿ ಆಗುತ್ತೆ. ಇದೊಂದು ಸಂಪ್ರದಾಯ ನನಗೆ ಇದೊಂದು ಮಾಡಬೇಕಂದ್ರೆ ತುಂಬಾ ಇಷ್ಟ, ಸಿಕ್ಕಿರಲಿಲ್ಲ ನನಗೆ ಇಷ್ಟು.
ನೆಕ್ಸ್ಟು ಮಧ್ಯಾಹ್ನಕ್ಕೆ ಏನಾದರೂ ಸ್ವಲ್ಪ ತಿನ್ನೋಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ ನಾನು. ಹಾಗೆ ಸ್ವಲ್ಪ, ಏಕೆಂದರೆ ಅಮಾವಾಸ್ಯೆ ಆಗಿರೋದ್ರಿಂದ ಸ್ವಲ್ಪ ಹಾಗೆ ಏನಾದ್ರು ಒಂಚೂರು ಸಾಂಬಾರು ಮಾಡ್ಕೊಳ್ಳೋಣ, ರಸಮ್ಮು ಬೇಳೆ ಸಾರು ಅಂತ ಏನೂ ಐಡಿಯಾ ಇತ್ತಿಲ್ಲ. ಇನ್ನು ಸಾಂಬಾರೆಲ್ಲ ಆಯಿತು, ಊಟನೂ ಮಾಡಿದ್ದಾಯಿತು. ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಯುಕ್ತ ನಮ್ಮ ಮನೆಗೆ ಯಾರೋ ಸ್ವಲ್ಪ ನೆಂಟರು ಬಂದಿದ್ದರು, ಹಾಗೇ ಅವ್ರಿಗೆ ತಿಂಡಿ ಹಾಕ್ಕೊಟ್ಟಿದ್ರು. ಅವ್ರು ಹೋಗಾದ್ಮೇಲೆ ತೊಗೊಬಿಟ್ಟು ತಿಂತಾಯಿದ್ಲು, ಕಳ್ಳಿ ಥರ ತೊಗೊಂಡೋಗಿ. ಸೊ ಇನ್ನು ಮಧ್ಯಾಹ್ನದಂಗೆ ರೆಡಿ ಆದ್ವಿ. ಮಳೆ ಸ್ವಲ್ಪ ಉದುರ್ತಾಯಿತ್ತು, ಕಡಿಮೆ ಆಗಲಿ ಅಂತ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಯಾಕೆ ಶಾಪಿಂಗ್ ಅಂತ ಅಂದರೆ ಯುಕ್ತನಿಗೆ ಶಾಪಿಂಗು. ಇನ್ನು ಅವಳದು 2 ವರ್ಷದ್ದು ಬರ್ಡೇ ಬರೋಕ್ಕಾಯ್ತಲ್ಲ, ಅವ್ರಿಗೆ ನಮ್ಮ ಮನೆಯವ್ರಿಗೂ ಕೂಡ ರಜಾ ಸಿಗೋದು ಸಂಡೇ ಟೈಮೇ. ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಏನಾದ್ರು ಮಾಡ್ಕೊಂಡು ಬರೋಣ ಅಂತ ಮಾಡ್ಕೊಂಡು ಬಂದ್ವಿ. ಅಲ್ಲಿ ವಿಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಮಳೇಲಿ ಅವಳು ಕೂಡ ಮಲ್ಕೊಂಡಿದ್ಲು. ಅವಳನ್ನೂ ಎತ್ಕೊಂಡು ವೀಡಿಯೋಸ್ ಎಲ್ಲ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸೊ ಅದಕ್ಕೆ ಏನೂ ಮಾಡಿಲ್ಲ. ನಾನು ಏನು ತಂದೆ, ಏನೆಲ್ಲ ತಂದಿದ್ದೀನಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ.
ಸೊ ನಾನು ಮನೆಗೆ ಬಂದಾಯಿತು. ಸಿಟಿ ಸೆಂಟರ್ಗೆ ಹೋಗಿದ್ವಿ, ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಏನು ಶಾಪಿಂಗ್ ಅಂತ ಅಂದರೆ, ನನ್ನ ಮಗಳಿಗೆ 2 ವರ್ಷ ಆಗಕ್ಕಾಯಿತು, ಅವಳದು ಬರ್ಡೇ ಯಾವತ್ತು ಅಂತ ಹೇಳ್ತೀನಿ ನಾನು. ಸೊ ಅವಳಿಗೆ ಸ್ವಲ್ಪ ಶೂಸು, ಬಟ್ಟೆ ಎಲ್ಲನೂ ನಾನು ತರಕ್ಕೆ ಹೋಗಿದ್ದೆ, ತೊಗೊಂಡ್ಬಿಟ್ಟು ಬಂದಿದ್ದೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಇನ್ನು ಅವಳಿಗೆ ಬೇರೆ ಏನೇನೋ ತೆಗಿಯೋದಿದೆ, ನೋಡೋಣ, ನಾನು ನಿಮಗೆ ತೋರಿಸ್ತೀನಿ. ಸೊ ಅಷ್ಟೇ. ಇದು ಅದೇ ನಾನು ತೋರಿಸಿದ್ದಲ್ಲ ಆ ಟೀ ಶರ್ಟ್ ಅಂತ ಅಂದ್ಬಿಟ್ಟು, ಸಿಟಿ ಸೆಂಟರಲ್ಲಿ ತೊಗೊಂಡಿದ್ದು ಟೀ ಶರ್ಟೇನೆ ಇದು ಕೂಡ. ಇನ್ನು ಏನು, ತುಂಬ ಮಳೆ ಬರ್ತಿತ್ತು ಆಚೆ. ಅವಳಿಗೆ ಬಟ್ಟೆ ತೆಗಿಲೇಬೇಕಾಗಿತ್ತು, ಯಾಕೆಂದರೆ ನಮ್ಮ ಮನೆಯವ್ರಿಗೂ ಕೂಡ ರಜಾ ಸಿಗೋದು ಭಾನುವಾರದ್ದೇನೆ. ಹಂಗಾಗಿ ಹೋಗ್ಬಿಟ್ಟು ಬಂದ್ವಿ. ಇನ್ನು ಮತ್ತೆ ಅದಕ್ಕೆ ಅಂತಲೇ ಟೈಮ್ ಕೊಡೋಕ್ಕಾಗೋದಿಲ್ಲ. ಅದು ಈ ಮಳೇಲಿ ಇವಳನ್ನು ಕರ್ಕೊಂಡು ಹೋಗೋದು. ಇವಳಿಗೆ ಬಟ್ಟೆ ಶಾಪಿಂಗ್ ಮಾಡೋ ಟೈಮಲ್ಲಿ ಇವಳು ಮಲ್ಕೊಂಡ್ಬಿಟ್ಟಿದ್ಲು. ಅವಳಿಗೆ ಟ್ರಯಲ್ ನೋಡೋಣ ಅಂತ ಎದ್ದೇಳಿಸಿದ್ವಿ. ಅವಳು ಅರ್ಧಂಬರ್ಧ ಇದಾಗೋಯ್ತು. ಯಾವುದೋ ಒಂದು ಸೆಲೆಕ್ಟ್ ಮಾಡಿ ತಂದ್ವಿ. ಇಲ್ಲೆಲ್ಲ ಮಂಗಳೂರು ವೆದರ್ಗೆ ಮುಂದೆ ಒಂದಿನ ಸೆಕೆಗೆಲ್ಲ ಫುಲ್ಲು ಒಂಥರ ಗ್ರ್ಯಾಂಡ್ ಡ್ರೆಸ್ ಎಲ್ಲ ಹಾಕೋಕ್ಕಾಗೋದಿಲ್ಲ. ಸಿಂಪಲ್ಲಾಗಿ ತಂದಿದ್ದೀವಿ. ಒಂಥರ ಮೀಡಿಯಮ್ ಆಗಿರಬೇಕು ಅಷ್ಟೇ. ಆಯಿತು, ಇವತ್ತಿನ ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much, bye.
Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching.